ಕಳ್ಳ ಚಂದ ಮಾಮ, ಚಂದ ಅಂದ ಪ್ರೇಮ, ಆನಂದ ಮಾತನ್ನಂಬಿ ಲವ್ವಲ್ ಸಿಕ್ಕಿದ್ದು ಪಂಗಾಮ. ಲವ್ ಇನ್ ಖುಷಿ, ಎಲ್ಲ ಖುಷಿ, ಲವ್ ಇನ್ ಖುಷಿ, ಎಲ್ಲ ಖುಷಿ.
ನಮಸ್ಕಾರ ವೀಕ್ಷಕರೇ. ಅಭಿಷೇಕನ ಸಾಲ, ಸುವರ್ಣಾಳ ಸಲುಗೆ, ಕಿವಿಮಾತಿನ ಪಲ್ಲವಿ ಆಸ್ಪತ್ರೆಗೆ ಎನ್ನುವ ಈ ವಿಶೇಷ ವರದಿಗೆ, ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇಂದು ಹಳೆ ಹುಬ್ಬಳ್ಳಿ ಪೊಲೀಸರು ನಾಲ್ಕು ಮಂದಿಯನ್ನು ಆಸ್ಪತ್ರೆಗೆ ಟೆಸ್ಟ್ ಮಾಡಿಸಿ ಜೈಲಿಗೆ ಅಟ್ಟಿದ್ದಾರೆ. ಇನ್ನೊಬ್ಬಕಿಯನ್ನು ಆಸ್ಪತ್ರೆಯಲ್ಲಿ ಉಳಿಸಿಕೊಂಡಿದ್ದಾರೆ. ಏನಾಗಿದೆ? ಏನಾದರೂ ಆಕ್ಸಿಡೆಂಟ? ಹಾಗಲ್ಲ, ಇದು ಒಂದು ರೀತಿಯಿಂದ ಹೃದಯಾಘಾತ, ಹೃದಯಕ್ಕೆ ಆಗುವ ಆಘಾತ ಅಂತ ಹೇಳ್ತಾನೆ. ಇದೊಂದು ಕ್ರೈಮ್ ಸ್ಟೋರಿ, ಸಾಲದ ಸಲುಗೆಯ ಕ್ರೈಮ್ ಸ್ಟೋರಿ. ವೀಕ್ಷಕರೇ, ಇಲ್ಲಿ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲಿ ಬ್ಯಾಂಕ್ ಕಾಲೋನಿಯಲ್ಲಿ ಓರ್ವ ಮಹಿಳೆಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತದೆ ಈ ಮಚ್ಚು ಲಾಂಗಿನಿಂದ. ಇಲ್ಲಿ ಸುವರ್ಣ ಜರೆ ಅಂತ ಹೇಳಿ, ಹಾಗೆ ಈಕೆಯ ಸ್ನೇಹಿತೆಯಾಕಿ ಪಲ್ಲವಿ ಅಂತ ಹೇಳಿ ಇಬ್ಬರು ಸ್ನೇಹಿತೆಯರಾಗಿರ್ತಾರೆ, ಜೊತೆಗೆ ಪರಿಚಯಸ್ಥರಾಗಿರ್ತಾರೆ. ಅಭಿಷೇಕ್ ಅಂತ ಹೇಳಿ ಅಭಿಷೇಕ್ ಬಿಲಾನ ಅನ್ನೋರ್ ಕಡೆ ಹಣವನ್ನು ತಗೊಂಡಿರ್ತಾರೆ, ಇಬ್ಬರು ಸಾಲದ ರೂಪದಲ್ಲಿ ತಗೊಂಡಿರ್ತಾರೆ. ಈ ಅಭಿಷೇಕ್ ಬಿಲಾನ ಅಂತ ಹೇಳ್ತಾರಲ್ಲ, ಈ ಬಿಲಾಲ ಅಂತಾರಲ್ಲ, ಭಾರಿ ಚಾಲು ಅಂತಾರಲ್ಲ, ಹಾಗೆ ಬಿಲಾಲ ಆಗಿದ್ದಾನೆ. ಈ ಅಭಿಷೇಕ್ ಬಿಲಾನ ಸುವರ್ಣ ಜರೆ ಅವ್ರ ಜೊತೆಗೆ ಸ್ವಲ್ಪ ಸಲುಗೆ ಜಾಸ್ತಿ ಬಳಸ್ಕೊಂತಾನೆ. ಮತ್ತು ಸಾಲ ಕೊಟ್ಟ ಮೇಲೆ ಸಲುಗೆ ಸಹಜ ಅಂತೀರ, ಹಂಗಿರಬಾರ್ದು, ಸಾಲಕ್ಕೆ ಸೀಮಿತವಾಗಿರಬೇಕು. ಇಲ್ಲಿ ಸುವರ್ಣ ಹಾಗೆ ಅಭಿಷೇಕ್ ಅವ್ರದ್ದು ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಗೆ ಪಲ್ಲವಿ ಅನ್ನೋರು ಏನು ಮಾಡ್ತಾರಲ್ಲ, ಈ ಸುವರ್ಣ ಅವ್ರ ಮನೆಗೆ ಹೋಗಿ ಹೇಳ್ತಾಳೆ, ನೋಡು ಸ್ವಲ್ಪ ಸಾಲದ್ದಲ್ಲ, ಇದು ಏನೋ ಬೇರೆ ರೀತಿಯಿಂದ ಸಲಿಗೆ ಸ್ಟಾರ್ಟ್ ಆಗಿದೆ, ಸುವರ್ಣ ಅಭಿಷೇಕ್ ಅವ್ರದ್ದು ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಹೇಳಿ ಅಂತ ಹೇಳಿ ಸುವರ್ಣ ಅವರ ಮನೆಯಲ್ಲಿ ಒಂದಿಷ್ಟು ಕಿವಿ ಮಾತು ಹೇಳ್ತಾರೆ. ಅದೇ ತಪ್ಪಾಗಿದ್ದು ಕಿವಿ ಹರಿಯುವಾಗ ಆಕೆಗೆ ಪ್ರಾಯಶಃ ಅನ್ಸಿರ್ಬೇಕು, ಈ ಕಿವಿ ಮಾತು ನನ್ನ ಕಿವಿಯನ್ನೇ ಕಟ್ ಮಾಡಿದೆ ಅಂಥೇಳಿ. ಪಲ್ಲವಿ ಅವ್ರ ಮೇಲೆ ಹಲ್ಲೆ ಆಗ್ತದೆ. ಇದಾದ್ಮೇಲೆ ಏನಾಗ್ತದೆ, ಸುವರ್ಣ ಅವ್ರ ಮನೆಯಲ್ಲಿ ಪಲ್ಲವಿಯವ್ರು ಹೇಳಿದ ಮೇಲೆ ಜಗಳ ಸ್ಟಾರ್ಟ್ ಆಗ್ತವೆ. ಜಗಳ ಸ್ಟಾರ್ಟ್ ಹಾಕಿದ್ಮೇಲೆ ಈ ಸುವರ್ಣ ಜರೆ ಹಾಗೆ ಅಭಿಷೇಕ್ ಅವರು ಪಲ್ಲವಿಯನ್ನ ಖಲಾಸ್ ಮಾಡಲಿಕ್ಕೆ ಹೋಗ್ತಾರೆ.
ಪ್ಲಾನ್ ಮಾಡ್ತಾರೆ. ಜೊತೆಗೆ ಹೇಳ್ತಾರಲ್ಲ, ಒಳ್ಳೇದು ಮಾಡೋವಾಗ ಯಾರೂ ಬರಲ್ಲ, ಕೆಟ್ಟದ್ದು ಮಾಡುವಾಗ ಸಹಾಯಕ್ಕೆ ಅಂಥೇಳಿ ಇಲ್ಲಿ ಪ್ರಜ್ವಲ್ ಘೋಡ್ಕೆ ಅಂಥೇಳಿ, ಹಾಗೆ ಅಭಿಷೇಕ್ ಶಿಕ್ಕಲ್ಗೇರ್ ಅಂಥೇಳಿ ಇವರು ಬರ್ತಾರೆ. ತಲ್ವಾರ್ ಗಿಲ್ವಾರ್ ಕೊಡೋಣ, ಆ ಹೇಳ್ತಾರಲ್ಲ ಕೊಯ್ಲಿಕ್ಕೆ ಅಂಥೇಳಿ, ಕೊಡಲಿಕ್ಕೆ ಅಂಥೇಳಿ ಇಲ್ಲಿ ಇಸ್ಕೊಳ್ತಾರೆ. ಹಲ್ಲೆ ಆಗ್ತದೆ, ಉಳ್ಕೊಳ್ತಾಳೆ, ಆಸ್ಪತ್ರೆ ಸೇರ್ತಾರೆ. ಆದರೆ ಇಲ್ಲಿ ಹಲ್ಲೆ ನಡೆಸಿದ ನಾಲ್ವರು ಮೆಡಿಕಲ್ ಟೆಸ್ಟ್ ಮಾಡ್ಕೊಂಡು ಜೈಲಿಗೆ ಹೋಗ್ತಾರೆ. ಕಮಿಷನರ್ ಹೇಳ್ತಾರಲ್ಲ, ಅವ್ರನ್ನ ಮತ್ತೆ ಕಸ್ಟಡಿ ತಗೊಳ್ತೇವೆ, ತಗೊಂಡು ಎಲ್ಲ ವಿಚಾರಣೆಗಳನ್ನ ಮಾಡ್ತೀವಿ. ಈಗ ಸದ್ಯಕ್ಕೆ ಅವ್ರಿಗೆ ನಾವು ಜುಡಿಷಿಯಲ್ ಕಸ್ಟಡಿ ಕೊಟ್ಟು ನಾವು ಮತ್ತೆ ಪಿ ಸಿ ಕಸ್ಟಡಿ ತಗೋತೀವಿ ಅಂತ ಹೇಳ್ತಾರೆ. ಕಮಿಷನರ್ ಏನು ಹೇಳ್ತಾರೆ ಅಂತ ಕೇಳೋ ಜೊತೆಗೆ ಈ ಸಾಲ ಕೊಟ್ಟ ಮೇಲೆ ಅಷ್ಟೊಂದು ಸಲಿಗೆ ಯಾಕೆ ಹೇಳ್ತಾರಲ್ಲ, ಸಾಲ ಇಸ್ಕೊಳೋ ಕೂಡ ಹೇಳ್ತೇನೆ ನಿಮಗೆ, ಕೊಡೋದಾಗಿಲ್ಲ ಅಂದಾಗ ಬೇರೆ ಏನಾದರೂ ಕೊಡಿ ಅಂತಾರೆ, ಎಚ್ಚರಿಕೆ ಇರಲಿ. ಕೊಂಚ ಕಿವಿ ಮಾತು ಜೊತೆಗೆ ಇಲ್ಲಿ ಈಗ ಪ್ರಜ್ವಲ್ ಘೋಡ್ಕೆ, ಅಭಿಷೇಕ್ ಶಿಕ್ಕಲ್ಗರ್, ಈ ಕಡೆ ಇಲ್ಲಿ ಇಬ್ಬರು ಅಭಿಷೇಕ್ ಇರ್ತಾರೆ. ಇಲ್ಲಿ ಪ್ಲ್ಯಾನ್ ಸುವರ್ಣ ಅವ್ರ ಜೊತೆಗೆ ಸ್ವಲ್ಪ ಸಲುಗೆಯಿಂದ ಇದ್ದವರು ಅಭಿಷೇಕ್ ಬಿಲಾನ ಅಂತ ಹೇಳಿ, ಹಾಗೆ ಇವರಿಬ್ಬರಿಗೆ ಹೆಲ್ಪ್ ಮಾಡಲಿಕ್ಕೆ ಅಂತ ಹೇಳಿ ಅಭಿಷೇಕ್ ಶಿಕ್ಕಲ್ಗೇರ್ ಅಂತ ಹೇಳಿ ಬೇರೆ ಇದ್ದಾರೆ, ಪ್ರಜ್ವಲ್ ಘೋಡ್ಕೆ ಅಂತಿದ್ದಾರೆ. ಈಗ ಎಲ್ಲರೂ ಅವರು ನಾಲ್ಕು ಮಂದಿ ಜೈಲು ಪಾಲಾದರೆ ಈಕೆ ಆಸ್ಪತ್ರೆ ಪಾಲಾಗಿದ್ದಾಳೆ. ಹೇಳ್ತಾರಲ್ಲ, ಕಳ್ಳ ಚಂದಮಾಮ ಅಂತ ಹೇಳಿ. ಈಗ ಈ ರಾತ್ರಿಯ ಈ ಕ್ರೈಮ್ ಸ್ಟೋರಿ ನೋಡಿ, ಕಳ್ಳ ಚಂದ ಮಾಮ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಬಳ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಿನ್ನೆ ಬ್ಯಾಂಕ್ ಕಾಲೋನಿ ಅನ್ನುವಂಥ ಏರಿಯಾದಲ್ಲಿ ಪಲ್ಲವಿ ಅನ್ನುವಂಥ ಒಬ್ಬ ಹೆಣ್ಮಗಳ ಮೇಲೆ ಒಬ್ಬ ಯುವಕ ಬಂದ್ಬಿಟ್ಟು ಹಲ್ಲೆ ಮಾಡಿದಂಥ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಕೃತ್ಯ ನಡ ನಡೆದ ಸ್ಥಳಕ್ಕೆ ಭೇಟಿ ಮಾಡಿ ಮತ್ತು ಆ ನೊಂದವರು ಯಾರಿದ್ದಾರೆ ಆ ಹೆಣ್ಮಗಳ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಕೃತ್ಯ ಮಾಡಿರುವಂಥವನು ಅಭಿಷೇಕ್ ಬಿಲಾನ ಅಂತ, ಅವನು ಕೂಡ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯವನೇ. ಅವನು ಸುಮಾರು ಒಂದು ಇಪ್ಪತ್ತ್ಮೂರು ವರ್ಷ ವಯಸ್ಸಿನ ಹುಡುಗ ಅನ್ನುವಂಥ ತಿಳಿದು ಬಂದಿದೆ. ಈ ಆರೋಪಿ ಏನಿದ್ದಾನೆ, ಆರೋಪಿ ನೊಂದವಳು ಯಾರಿದ್ದಾಳೆ ಆಕೆಯ ಸ್ನೇಹಿತರೇ ಸ್ನೇಹಿತೆಯೊಬ್ಬರ ಜೊತೆ ಸ್ವಲ್ಪ ಹೆಚ್ಚು ವಿಶ್ವಾಸದಿಂದ ಇರ್ತಾನೆ. ಅದ್ರ ಬಗ್ಗೆ ನೊಂದವರು ಯಾರಿದ್ದಾರೆ ಅವರು ಇದರ ಈ ಪ್ರಕರಣದ ಇನ್ನೊಬ್ಬ ಆರೋಪಿ ಸುವರ್ಣ ಏನಿದ್ದಾರೆ ಅವ್ರ ಮನೆಯಲ್ಲಿ ಅಭಿಷೇಕು ಮತ್ತು ಸುವರ್ಣ ಇಬ್ಬರು ಭಾಳ ಆತ್ಮೀಯವಾಗಿದ್ದಾರೆ ಅನ್ನುವಂಥ ವಿಷಯ ಹೇಳಿದ್ದಾರೆ. ಅದರಿಂದ ಮನೆಯಲ್ಲೆಲ್ಲ ಗಲಾಟೆ ಗದ್ದಲ ಆಗಿದೆ ಅಂತ ಸುಮಾರು ಒಂದು ವಾರ ಹದಿನೈದು ದಿವಸದಿಂದನೂ ಒಬ್ರಿಗೊಬ್ರಿಗೆ ಭಾಳ ಮನಸ್ತಾಪ ಇರುತ್ತೆ. ಯಾವುದೇ ಸಂದರ್ಭದಲ್ಲಿ ಇವರು ಮನೆ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ, ಆ ಥರ ಎಲ್ಲ ಹೇಳಿದ್ದಾರೆ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಮಾಡಿದ್ದಾನೆ. ಈ ಕೃತ್ಯ ನಡೆಯೋದ್ರ ಬಗ್ಗೆ ಪ್ರಕರಣದ ಏಟು ಸುವರ್ಣ ಅವ್ರಿಗೂ ಕೂಡ ಮಾಹಿತಿ ಇತ್ತು. ಮತ್ತು ಇನ್ನಿಬ್ಬರು ಆರೋಪಿಗಳು ಅಭಿಷೇಕ್ ಶಿಕ್ಕಲ್ಗಾರ್ ಮತ್ತು ಪ್ರಜ್ವಲ್ ಗೋಡ್ಕೆ ಅಂತ ಈ ನಾಲ್ಕು ಜನಕ್ಕೆ ಈ ಒಂದು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು ಅನ್ನುವಂಥದ್ದು ಮತ್ತು ಅದರ ತಯಾರಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ ಅನ್ನೋದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಅಭಿಷೇಕ್ ಅಸಾಲ್ಟ್ ಮಾಡಿದವನು ಸುವರ್ಣ ಅಂತ ಆ ಲೇಡಿ, ಯಾವ ಲೇಡಿ ವಿಷಯವಾಗಿ ನೊಂದವಳು ಕೆಲ ಮಾಹಿತಿಯನ್ನು ಈ ಸುವರ್ಣ ಅವ್ರ ಮನೆ ಮತ್ತು ಸ್ನೇಹಿತರ ಬಗ್ಗೆ ಹತ್ತಿರ ಹೇಳಿದ್ದಾರೆ ಅಂತಂದು. ಆಮೇಲೆ ಅಭಿಷೇಕ್ ಮತ್ತು ಪ್ರಜ್ವಲ್ ಅವರಿಬ್ಬರು, ಅಭಿಷೇಕು ವೆಪನ್ ತಂದು ಕೊಡೋದ್ರಲ್ಲಿ ಅಸಿಸ್ಟ್ ಮಾಡಿರ್ತಾನೆ. ಮತ್ತು ಈ ಪ್ರಜ್ವಲ್ ಏನಿದ್ದಾನೆ ಆ ದಿನ ಆ ಲೇಡಿ ಮೂಮೆಂಟು ಮನೇಲಿದ್ದಾಳ ಹೊರಗಿದ್ದಾಳ, ಹೊರಗೆ ಬಂದ ತಕ್ಷಣ ಮಾಹಿತಿ ಕೊಡುವಂಥದ್ದು ಈ ಒಂದು ಕೆಲಸ ಮಾಡಿದ್ದಾನೆ ಅನ್ನುವಂಥದ್ದು ತಿಳಿದು ಬಂದಿದೆ. ಹಂಗಾಗಿ ಈ ಪ್ರಕರಣದಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಕೊಲೆ ಪ್ರಯತ್ನ ಮತ್ತು ಇತರೆ ಕಲಂಗಳ ಅಡಿಯಲ್ಲಿ ದಾಖಲು ಮಾಡಿಕೊಂಡು ನಾಲ್ಕು ಜನನ ನ್ಯಾಯಾಲಯದ ಮುಂದೆ ಹಾಜರು ಮಾಡ್ತಾಯಿದ್ದೀವಿ. ಮತ್ತು ಕಸ್ಟಡಿಗೆ ತೊಗೊಂಡು ಈ ರೀತಿ ಕೃತ್ಯವನ್ನು ಬೇರೆ ಯಾವಾಗಾದರೂ ಮಾಡಿದ್ರ, ಬೇರೆ ಯಾರ ಮೇಲಾದರೂ ಮಾಡಿದ್ರ, ಮತ್ತು ಈ ಅಭಿಷೇಕ್ ಅನ್ನೋಂಥವನು ಬೇರೆ ಯಾರಾದರೂ ಹೆಣ್ಮಕ್ಳ ಮೇಲೆ ಏನಾದರೂ ತೊಂದರೆ ಕೊಡುವಂಥ ಕೆಲಸ ಮಾಡಿದಾರ ಅನ್ನೋಂಥದ್ದೆಲ್ಲ ಪರಿಶೀಲನೆ ಮಾಡಲಾಗತ್ತೆ. ನಾನು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡುವಂಥದ್ದು, ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಏನಾದರೂ ಬೆದರಿಕೆ ಹಾಕುವಂಥದ್ದು ಅಥವಾ ನಿನಗೆ ಹೊಡಿತೀನಿ, ನೀನು ಸುಮ್ಮನಿಲ್ಲ ಅಂದರೆ ನಿನ್ನ ಮುಗಿಸ್ಬಿಡ್ತೀನಿ, ಆ ಥರದ್ದು ಏನಾದರೂ ಬೆದರಿಕೆಗಳಿದ್ದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಪೊಲೀಸ್ ಸ್ಟೇಷನಿಗೆ ಬಂದು ಫಿರ್ಯಾದನ್ನು ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.